ಶಿವ ಶಿವ, ಏನ್ ಬಿಸಿಲದ್ರಿ. ಯವ್ವಾ ಮಗಳ, ಏ ತಂಗಿ,
ಏನಾಯ್ತಪ್ಪ?
ಒಂದ್ ಕಪ್ ಚಾ ಮಾಡ್ಕೊಂಬಾರವ.
ಚಾ ಮಾಡ್ಬೇಕಾ? ಹೋಗ ಹೋಗು, ನಾ ಏನ್ ಚಾ ಮಾಡಂಗಿಲ್ಲ. ನಿನಗಟ್ ಬೇಕಾದ್ರ ಹೋಟೆಲ್ಕ ಕುಡ್ದ್ ಬಾ.
ಏನಿನ್ನ ಅವನ ಒಂದ್ ಕಪ್ ಚಾ ಮಾಡ್ಕೊಂಬಾ ಅಂದ್ರ ಹಿಂಗ್ಯಾಕ್ ಮಾಡಾಕತ್ತಿ?
ಹಿಂಗ್ಯಾಕ್ ಮಾಡ್ಲತ್ತಿಂದ್ರ ಏನ್ ಹೇಳ್ತಾರ ನಿನ್ಗ? ಆ ಗ್ಯಾಸ್ ಸಿಲಿಂಡರ್ ಖಾಲಿಯಾಗಿ ಎಷ್ಟೋ ದಿನ ಆಯ್ತು, ತುಂಬ್ಕೊಂಡ್ ಬಾ ಅಂದ್ರ ಒಟ್ಟು ತುಂಬ್ಕೊಂಡ್ ಬರಾವಲ್ಲಿ, ರೊಕ್ಕ ಖರ್ಚಾಗ್ತಾವಂತ. ಆ ಹಳಿ ಒಂದು ಕಿತ್ತಾಡಕ ಅದೇನೋ ಸ್ಟೋವ್ ಐತಿ, ಅದ್ರ ಮೇಲೆ ಅಡ್ಗಿ ಮಾಡಂತಿ. ನಾ ಮಾಡಂಗಿಲ್ಲಪ್ಪ.
ಯವ್ವಾ, ಇನ್ನೊಂದ್ ಎರಡ್ ದಿನ ತಡ್ಕೋರ, ತುಂಬ್ಕೊಂಡ್ ಬರ್ತೀನಿ.
ತಡ್ಕೊಂಡ್ರ ಹೆಂಗ್ ತಡ್ಕೋತಾರಪ್ಪ, ನೀನೇ ಹೇಳು. ಆ ಹಳಿ ಸ್ಟೋನ್ ಚಲೋ ಆಗವಲ್ದು ನಿನ್ನಿಂದ, ಅದಕ್ಕೇನಾಗ್ಯದೋ ಏನ
ಯಪ್ಪ ತಂಗಿ, ಮನೆನೇ ಚಲೋ ಇತ್ತಲ್ಲ, ಏನಾಗ್ಯದ ಅದಕ್ಕ?
ಏನಾಗ್ಯದ ಗೊತ್ತಿಲ್ಲ, ಒಟ್ಟು ಚಲೋನೇ ಆಗವಲ್ದ.
ಸ್ಟೋ ಚಾಲು ಅಂದ್ರ ಬಿಡೋದು, ಒಲಿ ಇಲ್ಲ, ಒಲಿ ಮೇಲೆ ಕಟ್ಟಿಗೆ ಹಾಕಿ ಮಾಡುದಪ್ಪ. ನಾವೇನು ಸಿಟಿಯಾಗಿಲ್ಲ ಹುಟ್ಟಿದೇವಿ?
ಯಾಕ ಹಳ್ಳಿ ಊರಾಗೇನ ಸಿಲಿಂಡರ್ ಮೇಲ್ ಮಾಡಬೇಡ ಅಂತಾರನ?
ಹಂಗ ಅಲ್ಲ ತಂಗಿ, ಮೊದಲೇ ರೊಕ್ಕ ಇಲ್ಲ, ಇನ್ನೊಂದ್ ಎರಡ್ ದಿನ ತಡ್ಕೋ, ಆಮೇಲೆ ತುಂಬ್ಕೊಂಡ್ ಬರ್ತೀನಿ ಮಾಡಾಕತಿ.
ನೋಡಪ್ಪ, ನನಗಂತೂ ಆಗುದಿಲ್ಲ. ಒಲಿ ಮೇಲೆ ಮಾಡು, ಸ್ಟೋವ್ ಮೇಲೆ ಮಾಡಂದ್ರ ಆಗುದಿಲ್ಲ. ಎರಡ್ ತಿಂಗಳಾಯ್ತಪ್ಪ ಗ್ಯಾಸ್ ಖಾಲಿಯಾಗಿ, ಈಗ ಆ ಸ್ಟೋನು ಬಂದ್ ಬಿದ್ದೈತಿ. ಒಲಿ ಮೇಲೆ ಅಡ್ಗಿ ಮಾಡಂದ್ರ ನನ್ ಕೈಲೇ ಆಗುದಿಲ್ಲ.
ತಂಗಿ, ನಿಮ್ಮ ಅವ್ವ ಇದ್ರ ಅಂದ್ರ ಈ ಗ್ಯಾಸ ಸಿಲಿಂಡ್ರ ಯಾವ ಹತ್ತಿತ್ತಿಲ್ಲ, ಒಲಿ ಮೇಲೆ ಮಾಡ್ತಿದ್ದ ಮುದುಕಿ. ಅದೊಂದ್ ಮುದುಕಿ ನನ್ನ ಜಲ್ದಿನೇ ಬಿಟ್ಟು ಹೋಯ್ತು.
ಇರ್ಲಿ ಬಿಡಯಪ್ಪ, ಅಳ್ಬೇಡ.
ಏನ್ ಹೇಳವ ತಂಗಿ, ನಾ ಮುದುಕಿ ಅಂದ್ರ ನಿನ್ ಕೈಲಿ ಯಾಕೆ ಬೇಸ್ಕೋತಿದ್ದನ?
ಏಯಪ್ಪ, ನಾ ಏನ್ ಅಂತದ್ ಬೈಬಾರ್ದ್ ಬೈದಿನ ಯಪ್ಪ. ಆಯ್ತ್ ತಗೋ, ನೀ ಯಾವಾಗಾರ ತುಂಬ್ಕೊಂಡ್ ಬಾ ಗ್ಯಾಸ್. ಈಗ ಅದೆಲ್ಲ ಬಿಡು, ಸಂತೆ ಐತಿ, ಹೋಗ್ ಸಂತಿ ಮಾಡ್ಕೊಂಡ್ ಬಾ ಹೋಗ್.
ಯವ್ವ ಮಗಳ, ನಾ ಎಲ್ಲಿ ಸಂತಿಗ್ ಹೋಲಿ, ಮೊದಲೇ ಮೊಳಕಾಲ್ ಬ್ಯಾನ್ ಅಲಕತ್ತವ, ನೀನೇ ಹೋಗಿ ಬಾ.
ಏನಾರ ಹೇಳಣ ಇದೊಂದ್ ಹೇಳ್ತಿ ನೋಡು, ಕಾಲ್ ಬ್ಯಾನಿ ತಲಿ ಬ್ಯಾನಿ ಅಂತ. ಆಯ್ತಾ, ನಾನ ಹೋಗ್ ಬರ್ತೀನಿ. ನೀ ಎಲ್ಲಾರ ಹೋಗುದಾದ್ರ ಬಾಗ್ಲ ಹಿಕ್ಕೊಂಡ್ ಹೋಗು.
ಹ್ಮ್, ನಾ ಎಲ್ಲಿ ಹೋಗಲ್ಲ ಹೇಳಿ, ಇಲ್ಲೇ ಮನೆ ಮುಂದೆ ಕುಂದ್ರ.
ಹಾ ಹ್ಮ್ ಪಿಸ್ವಿ ತಗೊಂಡ್ ಹೋಗ್ತೀನಿ.
ಹ್ಮ್, ರೊಕ್ಕದು ಹೆಂಗೆ?
ಗ್ಯಾಸ ಒಲಿ ರಿಪೇರಿ ಮಾಡ್ತೇವ್ರಿ, ಮಿಕ್ಸರ ಕುಕ್ಕರ ರಿಪೇರಿ, ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಹಾಕಿ ಕೊಡ್ತೇವು, ಬರ್ರಿ ನೋಡ್ರಿ. ಏಯ್ ಒತ್ತು ಇನ್ನಾಗರಿ ಉಂಟಿದೆಲ್ಲ, ಒತ್ತು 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 ದಬಾಶ್ ಒತ್ತು. ಗ್ಯಾಸ ಒಲಿ ರಿಪೇರಿ, ಒಲಿ ಸಣ್ಣಾಗಿ ಹತ್ತಿತ್ತಂದ್ರ ಪೂರ್ತಿ ಹಚ್ಚಿ ಕೊಡ್ತೇವ್ರಿ. ಏನು ಆ ಗೌಡಪ್ಪ, ಇವತ್ತು ಏನ್ ಒಂದು ಇಲ್ಲ ಗಿರಕಿನೇ ಇಲ್ಲಲ್ಲ, ಮಂದಾನೆ ಕಾಣಿಸ್ತದ ದಂದಿ ಇವತ್ತ. ಗ್ಯಾಸ ಒಲಿ ರಿಪೇರಿ.
ಯವ್ವ, ಗ್ಯಾಸ್ ಒಲಿ ರಿಪೇರಿ ಮರಾತನ್ಲ ಇವ. ನನ್ ಸ್ಟೋರ್ ರಿಪೇರಿ ಮಾಡ್ತಾನೋ ಇಲ್ಲ? ಅದು ಬೇರೆ ಕೆಟ್ಟ ಹಳೀ ಸ್ಟೋವ್ ಐತಿ. ಕೇಳಾರ ಕೇಳನು, ಮಾಡ್ತಿದ್ದಂದ್ರ ಮಾಡ್ಸ್ಕೊಳಕ್ ಬರ್ತೈತಿ. ಏ ಪೋರ್ಗಾ ಥಾಂಬಾ ರೇ, ಪೋರ್ಗಾ ಥಾಂಬಾ.
ಹಾ, ತಾಂಬಾ ಚಿಕ್ರೂಗಿ ಈ ಕಡ್ಯಾಗ ಬರ್ತಾವ್ರಿ ಅವು, ಸಿಂದಗಿ ತಾಲೂಕ್ದಾಗ ಅವ್ರಿ ಅವು.
ಹಂಗಲ್ರಿ, ಮರಾಠಿ ಒಳಗ ಥಾಂಬಾ ಅಂದ್ರ ನಿಂದ್ರು ಅಂದಂಗ.
ಮರಾಠಿದಾಗ ತಾಂಬಾ ಅಂದ್ರ ನಿಂದ್ರ ಅಂದಂಗ, ದೇವ್ರ ಇಬ್ಬರಿಗೆ ಅಂದ್ರ ಕುಂದ್ರ ಅಂದಂಗ ಏನ್ರಿ?
ಇಲ್ಲ, ಮಕ್ಕೋ ಅಂದಂಗ.
ಏ ಹಿಂಗ್ಯಾಕ್ರಿ ಮೇಡಮ್ ಅವ್ರ, ಇಟ್ಟು ಮಂದ್ಯಾಗ ಹೆಂಗ್ ಮಕ್ಕೊಳದ್ರಿ?
ಹಂಗಲ್ರಿ, ಸುಮ್ ಮಾತಿಗ ಅನ್ನಿ. ಅಲ್ಲಿ ಮಹಾರಾಷ್ಟ್ರದಾಗ ನಮ್ಮ ಅಕ್ಕನೂರಾಗಿದ್ದೆ, ನನ್ಗ ಸ್ವಲ್ಪ ಮರಾಠಿ ಬರ್ತಾರಿ.
ಏ ಹಿಂಗಂದ್ರಿ ನಾ ಕಂಡಾಪಟ್ಟಿ ಖುಷಿ ಆಗಿದಲ್ರಿ.
ಏನಂತ?
ಹುಡುಗಿಯರೇ ಭಾರಿ ಬಂದ್ ಸಿಗ್ಬಿದ್ದದಪ್ಪ, ಹೊಟ್ಯಾಗಾಳ ಅಂತೇಳಿ ಹೊಡ್ಯಾನು ಸುಳ್ಳು ಆದ್ರ ಆತದ. ನೀವು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿರೇನ್ರಿ?
ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸಿನಲ್ರಿ.
ಹಂಗಾದ್ರ ಒ ಟಿ ಪಿ ಬಂದಂಗ ಕಾಣಿಸಲ್ರಿ.
ಏಹೆ, ಓ ಟಿ ಪಿನ ಬಂದದ್ರಿ.
ಒ ಟಿ ಪಿ ಬಂದ್ರ ಮತ್ತೆ ಬ್ಯಾಂಕಿಗೆ ಹೋಗಿ ಕೆ ವೈ ಸಿ ಮಾಡ್ಕೊಂಡ್ ಬರ್ಬೇಕಿಲ್ರಿ?
ಕೆ ವೈ ಸಿ ಇನ್ನ ಮಾಡ್ಸಿಲ್ರಿ.
ಆಹಾ ಹಾ ಹಾ, ಏನ್ ನಿನ್ ಗಲ್ಲ ಕಿರಾಣಿ ಅಂಗಡಿಯನ್ ಬೆಲ್ಲ.
ಎಷ್ಟು ನೋಡಾಕತ್ತಿ ನನ್ ಮಾರಿ? ಕರಿಲ್ಲ ನಾ ಅಪ್ಪ ಚೀರಿ, ಆಮೇಲೆ ಕೇಳ್ಬೇಕಾಗತ್ತೆ ಸಾರಿ. ನೀವೇನ ರಿಪೇರಿ ಮಾಡ್ತೀನಂದ್ರಲ್ಲ, ಏನೇನ್ ರಿಪೇರಿ ಮಾಡ್ತೀರಿ?
ನಾವು ನೋಡ್ರಿ ಗ್ಯಾಸ, ಒಲಿ, ಮಿಕ್ಸರ, ಕುಕ್ಕರ ಇಂಥವೆಲ್ಲ ರಿಪೇರಿ ಮಾಡ್ತೇವ್ರಿ.
ಅವೆಲ್ಲ ನಮ್ಮಂತಕ್ ಏನಿಲ್ರಿ. ಒಂದು ಹಳೀ ಸ್ಟೋವ್ ಐತ್ರಿ, ಅದು ಬಡ್ಡಾಗ ಉರಿಯವಲ್ರಿ.
ಬಡ್ಡಾಗ ಉರ್ಯಾಲ್ದಾಗ್ಯದ ಅಂದ್ರ ಏನ್ ಪೂರಾ ಬಡ್ಡಾಗ್ರಿ, ಏನ್ ಒಂದ್ ಗಡ್ಡಿ ಇರ್ತದಲ್ರಿ ಅಲ್ಲಿ ಉರ್ಯಾಲಾಗ್ಯದ್ರಿ?
ಅದೆಲ್ಲ ನನಗೇನು ಗೊತ್ತಿಲ್ರಿ, ಅದು ಉರಿನೇ ಹತ್ತಾವಲ್ರಿ.
ಊರಿನೇ ಹತ್ತಲಾಗ್ಯದ ಅಂದ್ರ ನೀವು ಅದಕ್ಕೆ ಏನ್ ಪೆಟ್ರೋಲ್ ಹಾಕ್ತೀರಿ ಏನ್ ಡೀಸೆಲ್ ಹಾಕ್ತೀರ?
ಹಾ, ಇದು ಹಾಕ್ತಿವಿ.
ಯಪ್ಪ, ನೀವು ಇದು ಹಾಕ್ತೀರಿ, ತಮಿಳ್ನಾಡ್ ಕಡೆ ದಾರು ಹಾಕ್ತಾರ್ರಿ.
ನೀವು ಅದ್ ಏನಕ್ ಹಾಕಲಕ್ರಿ? ನಮ್ದು ಸ್ಟೋವ್ ರಿಪೇರಿ ಮಾಡ್ತೀರಿ ಹೇಳ್ರಿ.
ಏ ಮಾಡ್ತೇವಲ್ರಿ, ಮಾಡ್ಲಿಕ್ಕೆ ಇಟ್ಟು ಊರೆಲ್ಲ ತಿರ್ಗಾಡ್ತೇವು, ನಿಮಗ ಮಾಡಲ್ರಿ.
ಬರ್ರಿ ಅಂತ ತೋರಿಸ್ತೀನಿ.
ನಡ್ರಲ್ಲ. ಏ ಇವತ್ತು
ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರ ಟಾಂಗಾ ಪಲ್ಟಿ ರಾಜು ಘೋಡಾ ಫರಾರಿ ಬಾಜು.
ಈವ ಇಟ್ಟದ ಹೆಸ್ರ?
ನಿಮ್ಮ ಹೆಸರೇನ್ರಿ?
ನನ್ ಹೆಸರು ಪ್ರೀತಿ.
ನಿಮ್ಮ ಅಪ್ಪನ ಹೆಸರು ಕೋತಿ.
ನೀ ಸುಮ್ ಬಾಯಿ ಮುಚ್ಕೊಂಡ್ ಬರ್ತಿ? ಬರ್ರಿ ಬರ್ರಿ, ಇದೇ ರೀ ನಮ್ ಮನಿ.
ಯಪ್ಪ, ಎಟ್ ಒಳ್ಯಾಕಾದ್ರಿ ಗುಂಬಿಗಿ.
ಹ್ಮ್.
ಏ ಒತ್ತ ಗೌಡಪ್ಪ.
ಯಪ್ಪ ನೋಡಿಲ್ಲಿ,
ಯಾರ ತಂಗಿ ಇವನಿಗೆ ಕರ್ಕೊಂಡ್ ಬಂದಿದೆ ಈ ಕಡಿ?
ಇವ ಸ್ಟೋರ್ ರಿಪೇರಿ ಮಾಡೋ ರಾಜ.
ನೂರು ರೂಪಾಯಿ ಮಾಡೋ ರಾಜ ನಾ ಎಮ್ಗೋ ತುಂಬಾ ಖಾಜ.
ಹಾ, ಎಮ್ಗಳನ್ ಸೈಕಲ್ ಮೇಲೆ ತುಂಬ್ತಾರನೆ? ಎಷ್ಟ್ರಿ ಮಬ್ಬದಿನಿ.
ಓ ಮೇಡಮ್ ಅವ್ರ, ಏನ್ ದುಮ್ಮಾಣದ್ರಿ ನಿಮ್ ಮನಿ ಬಲ್ಲಿ? ಒಂದ್ ತಾಡ್ಪತ್ರಿ ತೋರಿ ತೆಳಗ್ ಹಾಸಲಕ.
ಮಗನಿಗೆ ತಾಡಪತ್ರಿ ಬೇಕತ್ತ ತಾಡಪತ್ರಿ. ಅದ್ರಾಗ ಟ್ಯಾಂಗ್ ಸುಲಿಯೋರಂಗ್ ಮಾರಿ ಮಾಡ್ಕೊಂಡ್ ಮಗ ಸೋಪ ತಾಟ ಕಿತ್ತ ಹ್ಯಾಗ ಮಗನಿಗೆ.
ಯಪ್ಪ, ಸುಮ್ಮನೆ ಕುಂಡ್ರ, ನಿನ್ಗೇನ್ ತಿಳಿತೈತಿ? ಅವನ ಅವಶ್ಯಕತೆ ನಮಗೈತಿ. ಅವ ಗ್ಯಾಸ್ ಒಲಿ ರಿಪೇರಿ ಮಾಡವ. ನಮ್ ಹಳಿ ಸ್ಟವ್ ಬಂದ್ ಬಿದ್ದೈತ್ಲಾ, ಅದನ್ನ ರಿಪೇರಿ ಮಾಡ್ಸಕ್ ಕರ್ಕೊಂಡ್ ಬಂದೇನಿ.
ಹ್ಮ್ ರಿಪೇರ್ ಮಾಡ್ತಾನ ಏನ ಬಂದ್ಗಿರಿ ಹೊಡತಾನ ನೋಡ ಮಗಳ.
ಸುಮ್ ಕುಂದ್ರ ಯಪ್ಪ, ಅಡ್ವಾನ್ಸ್ ಮಾತಾಡ್ತಲ್ ನೀ, ನಿನಗೇನ್ ತಿಳಿತೈತಿ?
ಓ ಮೇಡಮ್ ಅವ್ರ, ನಿಮ್ ಸ್ಟೋವ್ ತೊಗೊಂಬರ್ರಿ, ಏನಾಗ್ಯದ ನೋಡ್ತೇವ್ ನಾವ್ ಅದಕ್ಕ. ಮೊದಲೇ ನಮ್ ಸೈಕಲ್ ಹವಾ ನಿಂದ್ರಲಾಗ್ಯದ್ರಿ.
ಆಯ್ತ್ರಿ.
ಏನ ಮಡ್ಡಿ ಮಾಡೋರ್ದೆಲ್ಲ ಹೋಗ್ಬೇಕು ನಾವು. ಏ ಗೌಡಪ್ಪ, ಅವು ಎಲ್ಲ ಸಾಮಾನ್ ತೋರೋ ಈ ಕಡೆ.
ಇದೇನು ತಮ್ಮ ಕರ್ದಂಟಿದ್ದಂಗ ಅದಲ್ಲ.
ಇದು ಕಕಾ, ಇದು ಲೀಕೇಜ್ ಮುಚ್ಚದ ಇದು.
ಹಾ, ಇದ್ ಮುಚ್ಚದು.
ಹಾ, ಅವೆಲ್ಲ ಸಾಮಾನ್ ಇರ್ತಾವ, ನಿಮ್ಗೆ ಏನ್ ತಿಳಿತದ? ಏ ತಾರೋ ಗೌಡಪ್ಪ.
ನಿನಗೂ ಇವತ್ತ ರಿಪೇರಿ ಆಗೋ ಟೈಮ್ ಬಂದೈತಿ. ತಗೊಳ್ಳಿ, ಒಟ್ಟ ಚಾಲನೆ ಆಗೋಲ್ದ್ ನೋಡ್ರಿ.
ಇದು ಒಟ್ಟ ಚಾಲು ಆಗಲಾಗ್ಯದ್ರಿ. ಒಂದ್ ಜರ ಖಡ್ಡ ತೊಗೊಂಬರ್ರಿ, ಇದು ಚಾಲು ಮಾಡಿ ನೋಡ್ಬೇಕಲ್ರಿ.
ಹಾ.
ಹಂಗೆ ಒಂದು ಕಟ್ಟ ಬಿಳಿದನು ತಂದು ಕೊಡಿ ನಿಂತೀನಿ.
ಅಯ್ಯಪ್ಪ, ಸುಮ್ಮನೆ ಕುಂಡಿರ್ತೆ ಏನಾರ ಕಳಿಸ್ಲೆ?
ಏ ಹಾ, ತುಂಬ ತುಂಬ ತುಂಬ.
ಅಡಿಗೆ ನೀನೇ ಮಾಡ್ಬೇಕಾಗ್ತದ ನೋಡ್ ಮತ್ತ.
ಏ ಇಲ್ಲ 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 ಇಲ್ಲ.
ಹಾ,
ಏನ್ ಚರಿಗಡ್ಯಾದ್ರಿ ನಿಮ್ ಮುದಕ್ ನಿಮ್ದು?
ಇದ್ ತಗೋರಿ.
ಹಾ, ನಿಮ್ ಚಾವಿ ಆಟ ಸಣ್ಣದದ್ರಿ, ಹೊಟ್ಟೆ ಕೈಯಾಗಿ ಸಿಗಲಾಗ್ಯದ.
ಮಗನ ನಂದು ಕೂಡ್ಲೆ ಚಾವಿ.
ಯಪ್ಪ, ನಿಮಗ್
ಅದು ಕಂಪನಿಯಿಂದ ತಯಾರಾತ್ಲು ಮಗನ, ಏನು ಬೂಟಿಲೆ ಒದೈತೆ.
ಕಂಪನಿ ರೀ ಇದು?
ಹಾ, ನೋಡ ಅಲ್ಲೇ ನೋಡು,
ಯಾವಾಗ ಹತ್ತಿನ ಕಂಪನಿ ಇದು? ತ್ರಿಬಲ್ ಇರ್ಬೇಕಿದು.
ಸುಡಗಾಡ ನೋಡು.
ಮೇಡಮ್ ಅವ್ರ, ಇದಕ್ ಏನೂ ಆಗಿಲ್ರಿ, ಸ್ಟೋ ಚಾಲೂನೇ ಅದಲ್ರಿ ಇದು. ಇದಕ್ ಬರೇ ಬರ್ನಾಲ್ ತೂತ್ನಾಗ ಒಂದ್ ಜರ ಕಚರ ಸಿಗಿಬಿದ್ದದ್ರಿ.
ಅದಕ್ ಏನ್ ಮಾಡುದ್ರಿ?
ಇದಕ್ಕೇನೂ ಇಲ್ರಿ ಮೇಡಮ್ ಅವ್ರ, ನಾ ಒಂದ್ ಪೆನ್ ಕೊಡ್ತೀನ್ರಿ. ದಿನ ಸಂಜೆ ಮಾಡಿ ಉಂಡು ಮಕ್ಕಳಾಳಿಗೆ ಒಮ್ಮೆ ಚುಚ್ಬೇಕ್ರಿ. ಮತ್ ನಸಿಕನಾಗ ನಾಲ್ಕ್ ಐದರ ಆಳಿಗೆ ಮತ್ತೊಂದ್ ಎರಡ್ ಸಲ ಚುಚ್ರಿ. ನೋಡ್ರಿ ಹ್ಯಾಂಗ್ ಸುದ್ದಿಗ್ ಬೀಳ್ತದ ನಿಮ್ ಸ್ಟೋ.
ಇಟ್ಟೇ ಅದರಿ ಇದ್ರ ಕೆಲಸ.
ಹ್ಞೂ ರೀ, ಇದಕ್ ಹಂಗೆ ಎರಡ್ ದಿನಕ್ಕ ಮೂರ್ ದಿನಕ್ಕ ಮ್ಯಾಗ ಮ್ಯಾಗ ಪಿನ್ ಚುಚ್ಕೋತೆ ಇರ್ಬೇಕ್ರಿ. ಇಲ್ಲಾಂದ್ರ ಬರ್ನಾಲ್ ತೂತ್ನಾಗ ಕಚರ ಸಿಗಿಬಿದ್ದು ಭಾಳ ಟೈಟ್ ಆತದ್ರಿ.
ಚುಚ್ಕೋತಿದ್ರುನು ಬಂದ್ ಬಿದ್ರೆ ಏನ್ ಮಾಡುದ್ರಿ?
ಹಾ, ಹಂಗ್ಯಾಂಗ ಬಂದ್ ಬೀಳ್ತದ್ರಿ? ನಾವು ಒಂದ್ ಸಲ ಚುಚ್ಚ ತೋರಿಸ್ದೇವ ಅಂದ್ರ ಖಲಾಸ್ ಐತ್ರಿ. ಹಂಗೇನ್ ಬಂದ್ ಬೀಳಲ್ರಿ ಅದು.
ಮತ್ ಬಂದ್ ಬೀಳಿಲ್ಲ ಅಂದ್ರ ಚಲೋನೆ ಆಯ್ತ್ ತಗೋರಿ. ಮತ್ ಎಟ್ರಿ ನಿಮ್ ಬಿಲ್?
ಎದ್ರ ಬಿಲ್ರಿ?
ಏ ಮತ್ ಸ್ಟೋರ್ ರಿಪೇರಿ ಮಾಡಿರಲ್ರಿ.
ಹಾ, ನಿಮ್ಮಂತವ್ರಿಗೆಲ್ಲ ರೊಕ್ಕ ತಗೋತಾರ್ರಿ.
ಮತ್ತ ಬೇಡ್ಕೊಂಡ್ ತಿನ್ನೋರ್ಗಪ್ಲೆ ಜ್ವಾಳ ಗೋಧಿ ತಗೋತೀರೇನ್?
ಜ್ವಾಳ ಗೋಧಿ ಬ್ಯಾಡ್ರಿ, ಒಂದ್ ಎರಡ್ ರೊಟ್ಟಿ ಇಟ್ಟು ಒಣಗಿದ್ರ ಹಚ್ಚಿ ಕೊಡ್ರಿ.
ಏನವ ತಂಗಿ, ರೊಟ್ಟಿ ಒಣಗಿರ್ಲಕತ್ತಾನ ಮಗ, ಊಟ ಮಾಡ್ಬೇಕಲ್ಲತಾನ ಏನಿವ?
ಹಂಗಲ್ಲ ಯಪ್ಪ, ಸ್ಟೋರ್ ರಿಪೇರಿ ಮಾಡ್ಯಾನಲ್ಲ, ಅದ್ರ ಬಿಲ್ ತಗೊಳಲ್ಲ ತಮ್ಮ.
ಎಲ್ಲಿ ತಗೊಳಲ್ಲತನ? ಯಾಕೋ ಮಗನ, ಏನ್ ತೆಗ್ದಿ ಸಣ್ಣ ಗತ್ತ?
ಇಪ್ಪ ಹಂಗಿಲ್ರಿ ಕಕ್ಕ, ನಿಮ್ ಸ್ಟೋರ್ ರಿಪೇರಿ ಮಾಡೋದು ಬಿಲ್ಲ ಬರೀ ಹತ್ತೇ ರೂಪಾಯಿ ಆಗ್ಯದ್ರಿ. ಅದಕ್ಕಲ್ಲಿ ಎಲ್ಲಿ ಕೊಡ್ತಾರ ಬ್ಯಾಡ ಅಂತ ಹೇಳೇನ್ರಿ.
ಹತ್ತು ರೂಪಾಯಿಗೆ ಇರ್ಲಕ್ಕ ಇಪ್ಪತ್ತು ರೂಪಾಯಿಗೆ ಇರ್ಲಕ್ಕ ತೊಗೊಂಡು ಸುಮ್ ಹೋಗುದು. ಏನು ಹೊಡಿದು ಮಗನ ಆಟ?
ನೋಡ್ರಿ, ಹತ್ತ್ ರೂಪಾಯಿ ಅಲ್ಲ ಇಪ್ಪತ್ ರೂಪಾಯಿ ಕೊಡ್ತೀನಿ, ಸುಮ್ ತಗೊಂಡ್ ಹೋಗ್ಬಿಡ್ರಿ ನೀವು.
ಯಪ್ಪ ಇಪ್ಪತ್ತು ಕೊಟ್ರಿ ಮೇಡಮ್ ಅವ್ರ, ನಡ್ಯಾನ್ರಿ ನಾವೀಗ. ಮತ್ತೆ ಯಾವಾಗ ಬಾತಿರಿ ನಮ್ಗ?
ಎದಕ್ ಬರ್ತೀರಿ?
ಅದೇ ರೀ, ಮತ್ ನಿಮ್ ಬರ್ನಾಲ್ ತೂತ್ನಾಗ ಕಸರ ಸಿಗ್ಬಿತ್ತಂದ್ರ ಪೆನ್ ಚುಚ್ಚಲ್ಕ್ ಬೇಕಲ್ರಿ.
ಹಂಗ್ರ ಬಂದ್ ಬಿತ್ತಂದ್ರ ನಿಮ್ಗ ಹೇಳ್ ಕಳಿಸ್ತೀನಿ ಹೇಳ್ರಿ.
ಈ ಸಲ ಬಂದ್ ಬಿತ್ತಂದ್ರ ಮಗನ ಒಯ್ದು ಕೆರೆಗೆ ಹೋಗದ್ ಬರ್ತೀನಿ ಖರೆ, ನೀ ಬರ್ಬೇಡ ಮಗನ, ಹೊಸದೇ ತೊಗೊಂಬರ್ತೀನಿ ನಾ. ಜಾಗ ಖಾಲಿ ಮಾಡಿದಿಲ್ಲ ಇದು ಹೇಳ್ರಿ ನಾ.
ನೋಡಪ್ಪ, ಮುದಕ್ ಏನ್ ಚರ್ಗೇಡಿ ಅದು ಬಡ್ಯಾಂದು, ಏನೋ ಒಂದ್ ಜರ ನಿತ್ರ ಹೊಡಿತಿದಪ್ಪ ಅವ.
ಹಾ
ನಡಿ, ಚಾ ಪಾಣಿಗೆ ಇಪ್ಪತ್ತು ರೂಪಾಯಿ ಅದು.
ಅವನಿಗೆ ನೋಡಿ ಹಲ್ಲು ಕಿಸ್ಕೋತಿದ್ಯಲ್ಲ, ಈಗ ರಿಪೇರಿ ಮಾಡ್ಯಾನ ತೋ ನಡಿ ಈಗ.
ನಾ ಯಾಕ್ ತಗೊಂಡ್ ನಡ್ಲಿ, ನೀ ತಗೊಂಡ್ ನಡಿ, ನಾ ಸಂತಿಗ್ ಹೋಗ್ ಬರ್ತೀನಿ. ತಗೊಂಡ್ ನಡಿ, ಹೊಸ ತರ್ತಾನತ್ತಿವ.
ಅಡಿಗೆ ಮಾಡಿಲ್ಲ. ಓಯಪ್ಪು, ಬಾಡ್ಯಾನ ಮಗಳೊಂದು ಸಿಟ್ಕೊಂಡ್ ಹೋಯ್ತಿದು. ಇನ್ ಅಡಿಗೆ ನನ್ನ ಪಾಲಿಗೆ ಬಿತ್ತು ಕಾಣ್ತದ ಈಗ. ಜಲ್ದಿ ಬಾ ಜಲ್ದಿ.